ನಿನ್ನೆ ರಾತ್ರಿ ಜೋರಾಗಿ ಮಳೆ ಬೆಂಗಳೂರಲ್ಲಿ, ಹಾಗಾಗಿ ಇವತ್ತು ಬೆಳಿಗ್ಗೆ ವೆದರ್ ತುಂಬ ಚೆನ್ನಾಗಿತ್ತು, ಪ್ಲೆಸೆಂಟ್ ಆಗಿತ್ತು. ಆರ್ಯ ಇನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾನೆ. ಇವನ್ ಬೇಗ ಏಳಿಸಿ ವ್ಯೂವನ್ನು ತೋರಿಸ್ಬೇಕು ಅಂತ ನಾವು ಡಿಸೈಡ್ ಮಾಡ್ತಾ ಇದ್ವಿ. ಹಾಗಾಗಿ ಇವತ್ತು ಹೊಸದಾಗಿ ಕೆಲವು ಮಂಗಗಳನ್ನ ನಾವು ನೋಡ್ತಾ ಇದ್ವಿ ನಮ್ಮ ಮನೆ ಹತ್ತಿರ. ಇವಾಗ ನಮ್ಮ ಹೆಂಡತಿ ಸೂಪರಾಗಿರೋ ಒಂದು ರೊಟ್ಟಿ ಮಾಡ್ತಾ ಇದ್ದಾರೆ. Akki rotti ನಮ್ಮ ಆರ್ಯನಿಗೆ ತುಂಬ ಇಷ್ಟ. ರೊಟ್ಟಿ ರೆಸಿಪಿ ಡಿಸ್ಕ್ರಿಪ್ಷನಲ್ಲಿದೆ ನೋಡಿ. ನಮ್ಮ ಮಗ ಎದ್ಬಿಟ್ಟು ಟೇಬಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾನೆ. ಇಲ್ಲಿ ಕ್ಲೀನ್ ಮಾಡಿ ಅಲ್ಲಿ ಕೂತ್ಕೊಂಡು ಅವನು Kanile palya, ಅದಕ್ಕೆ ಬೆಣ್ಣೆ ಹಾಕ್ಕೊಂಡು ರೊಟ್ಟಿ ಜೊತೆ ತಿಂತಾ ಇದ್ದರೆ ಅದ್ರ ಮಜನೇ ಬೇರೆ ಆಯಿತಾ. ಇದಾದಮೇಲೆ ಏನು ಪ್ಲ್ಯಾನ್ ಮಾಡ್ತೀವಿ ಅಂದರೆ, ಸಾವನದುರ್ಗಾ ಅಂತ ಒಂದು ಪ್ಲೇಸ್ ಇದೆ ಬೆಂಗಳೂರು ಹತ್ರ, ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಇವನು ಹೋಗಿ ಆಲ್ರೆಡಿ ಕೂತ್ಕೊಂಡಿದ್ದಾನೆ. ಕೂತ್ಕೊಂಡು ಇವಾಗ ನನ್ನ ಕೈಯಲ್ಲಿ ಸ್ವಲ್ಪ ಕಾರಲ್ಲಿ ಡಸ್ಟ್ ಆಗಿಬಿಟ್ಟಿದೆ ಪಾಪ, ಕ್ಲೀನ್ ಮಾಡು ಅಂತ ನನ್ನ ಕೈಲಿ ಕ್ಲೀನ್ ಮಾಡಿಸ್ತಾ ಇದ್ದಾನೆ. ಮಾಡಿಸಿ ಇವಾಗ ನಾವು ಆನ್ the way Durga ಸಾವನ ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ರಿ ಈ ವ್ಯೂ ಸೂಪರಾಗಿ ಸಖತ್ ಇಷ್ಟ ಆಗ್ಬಿಡ್ತು ನನ್ನ ಮಗನಿಗೆ. ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದ್ಯಾ ಪಾಪ ಅಮ್ಮ ಅಂತ ಖುಷಿ ಪಟ್ಟ. ಅದಾದಮೇಲೆ ಹಿಂಗೆ ಹೋಗ್ತಾ ಇದ್ವಿ. ಎಲ್ಲಿ ನೋಡಿದ್ರು ಹಚ್ಚ ಹಸಿರು. ಆಮೇಲೆ ಇಲ್ಲಿ ನೋಡಿ ಬೆಟ್ಟಗಳು ಎಷ್ಟು ಚೆನ್ನಾಗಿದೆ. ಬೆಟ್ಟಗಳ ಜೊತೆ ಅಲ್ಲಿ ದೊಡ್ಡದಾದಂಥ ಬಂಡೆಗಳನ್ನ ನೋಡ್ಬೋದು. ಇಲ್ಲಿ ನಾವು ಜಸ್ಟ್ ಎಂಟ್ರ್ ಆಗ್ತಾ ಇದ್ದೀವಿ ಸಾವನದುರ್ಗಕ್ಕೆ. ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಆ ಬೆಟ್ಟಗಳ ವ್ಯೂ, ಆ ಕಲ್ಲುಗಳ ಬೃಹದಾಕಾರದಂತಹ ಕಲ್ಲುಗಳನ್ನ ನೋಡ್ತಾ ಇದ್ದೀವಿ. ಇದಾದಮೇಲೆ ಹಿಂಗೆ ಒಂದು ವಾಕಿಂಗೆಲ್ಲ ಕರ್ಕೊಂಡು ಹೋಗಿ ಅದರ ಸುತ್ತಮುತ್ತಲ್ಲಿ ಇರುವಂತಹ ರಮ್ಯವಾದಂತಹ ಪ್ರದೇಶವನ್ನು ನೋಡಿಕೊಂಡು, ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ ಅಂತ ಇದೆ. ಇಲ್ಲಿ ತುಂಬ ಭಕ್ತಾದಿಗಳೆಲ್ಲ ಬಂದಿದ್ದರು. ಅದರ ಪಕ್ಕನೆ, ಅದರ ಹಿಂಬದಿನೇ ಬೃಹದಾಕಾರದಂತಹ ಕಲ್ಲನ್ನು ನೀವು ನೋಡಿದ್ದೀವಿ. ಇವಾಗ ಒಂದು ಚೆನ್ನಾಗಿ ಒಂದು ಸೆಲ್ಫಿ ಎಲ್ಲ ತಗೊಂಡ್ವಿ. ತಗೊಂಡಿದ್ದಾದಮೇಲೆ ನಾವು ಮುಂದೆ ಒಂದು ಅದ್ಭುತವಾದಂತಹ ಒಂದು ಸ್ಥಳ ಸಾವನದುರ್ಗದ ಹತ್ರ ಇದೆ. ಅಲ್ಲಿ ಪ್ರಕೃತಿಯ ಅತ್ಯಂತ ಉತ್ತಮವಾದಂತಹ ಮರಗಳು, ವಿವಿಧ ಬಗೆಯ ಮರಗಳು ಅಲ್ಲಿ ಕಾಣಸಿಗುತ್ತೆ, ಮಂಗಗಳು ಕಾಣಸಿಗುತ್ತೆ. ಅಲ್ಲಿ ಪ್ರಕೃತಿ ಮಧ್ಯೆ ನಾವು ವಾಕ್ ಮಾಡಿಕೊಂಡು, ಇವನಿಗೆ ನಡೆಯೋಕ್ಕಾಗಲ್ಲ, ನನ್ನ ಎತ್ಕೊಂಡು ಹೋಗಿ ಅಂತೆಲ್ಲ ಹೇಳ್ದ. ಹಾಗಾಗಿ ಅವನು ಎತ್ಕೊಂಡು ಅಲ್ಲಿಗೆ ಹೋಗಿ ನಾವು ಮಜಾ ಮಾಡಿಕೊಂಡು ಬಂದ್ವಿ.
ಇವನಿಗೆ ಎಳ್ನೀರಂದರೆ ತುಂಬ ಇಷ್ಟ. ನಂಗೆ ಎಳ್ನೀರು ಬೇಕೇ ಬೇಕು ಅಪ್ಪ ಅಂತ ಹೇಳಿದ್ರಿಂದಾಗಿ ಆನ್ the way ಎಳ್ನೀರು ಗಂಜಿ ಕುಡ್ಕೊಂಡು ಆರಾಮಾಗೊಂದು ಚೇರ್ ಸಿಕ್ಬಿಡ್ತು ಅವನಿಗೆ. ಅದಾದಮೇಲೆ ನನಗೆ ಒಂದು ಹಲ್ವ ಬೇಕು, ಕ್ಯಾರೆಟ್ ಹಲ್ವ ಬೇಕು ಅಂತ ಅದು ತಗೊಂಡು ಮಜಾ ಮಾಡ್ಕೊಂಡು ಬಂದೆ. Thank you for watching.